Hi friends, welcome to my channel. ಇವತ್ತು rathasapthami ಹಬ್ಬ. ಯೂಶ್ವಲಿ ನಾನು ಡೈಲಿ ವ್ಲಾಗ್ ಹಾಕೋದೇ ಇಲ್ಲ. ಈ ಥರ ಏನಾದರೂ ಒಂದು ಸ್ಪೆಷಲ್ ಡೇಸ್ನಲ್ಲಿ, ಅಂದರೆ ಫೆಸ್ಟಿವಲ್ಸಲ್ಲಿ ಮಾತ್ರ ನಾವು ನಮ್ಮನೆಯಲ್ಲಿ ಸ್ಪೆಷಲ್ಲಾಗಿ ಫೆಸ್ಟಿವಲ್ಸ್ನ ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಅವತ್ತಿನ ದಿನ ಮಾತ್ರ ಮಾಡ್ತೀನಿ ವೀಡಿಯೋನ. ಇವತ್ತು rathasapthami ಹಬ್ಬ ನಮ್ಮನೆಯಲ್ಲಿ ಹೇಗೆ ಸೆಲೆಬ್ರೇಟ್ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಬನ್ನಿ. ಇವತ್ತು ಬೆಳಗ್ಗೆನೇ ಬ್ರೇಕ್ಫಾಸ್ಟ್ಗೆ ರವೆ ಇಡ್ಲಿ ಮಾಡಿದ್ದೆ. ರವೆ ಇಡ್ಲಿ ಮತ್ತು ಕಾಯಿ ಚಟ್ನಿ. ರವೆ ಇಡ್ಲಿದು ಕಂಪ್ಲೀಟ್ ಡೀಟೇಲ್ಡ್ ವೀಡಿಯೋ ನಾನು ಹಾಕಿದ್ದೀನಿ, ಸುಮ್ಮನೆ ಇದನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ. ಮಾಮೂಲಿ ಒಗ್ಗರಣೆಗೆ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕರಿಬೇವನ್ನ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಇದು ಹೊಂಬಣ್ಣ ಬರೋ ಹಾಗೆ ಫ್ರೈ ಮಾಡ್ಕೊಬೇಕು, ಅಂದರೆ ಸ್ವಲ್ಪ ಕ್ರಿಸ್ಪ್ ಆಗಬೇಕು. ಆವಾಗ ರವೆ ಇಡ್ಲಿಗೆ ಚೆನ್ನಾಗಿರುತ್ತೆ, ತಿಂತಾ ಇದ್ದರೆ ಕ್ರಿಸ್ಪಿಯಾಗಿ ಸಿಗುತ್ತೆ ಬಾಯಿಗೆ. ಒಗ್ಗರಣೆ ಫ್ರೈ ಆಗ್ತಿದ್ದಂಗೆ 1/4 kg medium ರವೆ ಮತ್ತು 1/4 kg ಬನ್ಸಿ ರವೆ ಎರಡನ್ನೂ ಹಾಕ್ಕೊಂಡು ಇದನ್ನು ಕಂಪ್ಲೀಟ್ ಲೋ ಫ್ಲೇಮ್ನಲ್ಲಿ ಒಂದು 2 ನಿಮಿಷ ಕೈ ಆಡಿಸಿದ್ರೆ ಸಾಕು. ತುಂಬ ರೋಸ್ಟ್ ಏನಾಗೋದು ಬೇಡ, ಒಂದು ಸ್ವಲ್ಪ ಬಿಸಿ ಆದರೆ ಸಾಕು. ಅಲ್ಲಿ ತನಕ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇವತ್ತು rathasapthami ಹಬ್ಬ. ಇವತ್ತು ಮುಗಿದ ಮೇಲೆ ಇವತ್ತಿನ ನಂತರ ನಾಳೆಯಿಂದ ಬಿಸಿಲುಗಾಲ ಸ್ಟಾರ್ಟ್ ಆಗುತ್ತೆ ಸ್ವಲ್ಪ ಸ್ವಲ್ಪನೇ. ನಾಳೆಯಿಂದ ಸ್ವಲ್ಪ ವೆದರ್ ಚೇಂಜ್ ಆಗುತ್ತೆ, ಚಳಿ ಸಂಪೂರ್ಣವಾಗಿ ಹೊರಟೋಗಿ ಸೆಕೆ ಸ್ಟಾರ್ಟ್ ಆಗುತ್ತೆ. ಇದೊಂದು ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಸ್ಟವ್ ಆಫ್ ಮಾಡಿ ಇದನ್ನು ಕಂಪ್ಲೀಟಾಗಿ ತಣ್ಣಗಾಗೋಕ್ಕೆ ಬಿಟ್ಬಿಡಬೇಕು. ಆಮೇಲೆ ಮೊಸರನ್ನ ಆ್ಯಡ್ ಮಾಡ್ಕೊಳ್ಳೋಣ. ತಣ್ಣಗಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಸೋಡಾ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೋಡಾ ಹಾಕೋದ್ರಿಂದ ಫ್ಲಫಿಯಾಗಿ ರವೆ ಇಡ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಸೋಡಾ ಉಪ್ಪು ಎರಡು ಹಾಕಿದ್ಮೇಲೆ ಫ್ರೆಶ್ಶಾಗಿ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿನ ಒಂದು ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಹಿಡಿ ಆಗುವಷ್ಟು ಕಾಯಿ ತುರಿ ಕೂಡ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ರವೆ ಇಡ್ಲಿ ಸಾಮಾನ್ಯವಾಗಿ ನಮ್ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಕೊಂಡು ತಿಂತಾರೆ. ಯೂಶ್ವಲಿ ರವೆ ಇಡ್ಲಿಗೆ ಬರೀ ಕಾಯಿ ಚಟ್ನಿನೇ ಮಾಡೋದು. ಯಾವಾಗಾದರೂ ಒಂದೊಂದು ಸತಿ ಅಪರೂಪಕ್ಕೆ ಆಲೂಗಡ್ಡೆ ಬಾಜಿ ಮಾಡ್ತೀನಿ. ಇದಕ್ಕೆ ಫ್ರೆಶ್ ಆಗಿರುವಂಥ ಮೊಸರನ್ನೇ ಹಾಕಬೇಕು, ಅಂದರೆ ಸ್ವೀಟ್ ಮೊಸರು. ಹುಳಿ ಮೊಸರಿದ್ರೆ ರವೆ ಇಡ್ಲಿ ಕೂಡ ಹುಳಿ ಬಂದ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಸ್ವೀಟಾಗಿರುವಂಥ ಚೆನ್ನಾಗಿರುವಂಥ ಗಟ್ಟಿ ಮೊಸರೇ ಹಾಕಬೇಕು. ಒಂದು ಅರ್ಧ ಲೀಟ್ರಷ್ಟು ಮೊಸರು ಸೇರಿಸ್ಕೊತಾ ಇದ್ದೀನಿ. ನೋಡಿ ಮೊಸರು ಎಷ್ಟು ಗಟ್ಟಿಯಾಗಿದೆ. ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನಂದಿನಿ ಗಟ್ಟಿ ಮೊಸರು ಅರ್ಧ ಲೀಟ್ರು ಮತ್ತು ಈ ಮೊಸರು ಈಗ ಹಾಕ್ತಾ ಇರೋದು ಮನೆಯಲ್ಲೇ ಹಿಂದಿನ ದಿನ ಹೆಪ್ಪಾಕಿ ಮಾಡಿರೋವಂಥ ಮೊಸರು. ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ತುಂಬ ಗಟ್ಟಿ ಕೂಡ ಇರಬಾರ್ದು ಇದು ರವೆ ಇಡ್ಲಿ ಬಾಟರು, ಸ್ವಲ್ಪ ತೆಳ್ಳಗೆ ಇರಬೇಕು. ನೋಡಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಅಥವಾ ಒಂದು 20 ಮಿನಿಟ್ಸ್ ಬಿಟ್ಬಿಡಬೇಕು. ಅದು ರವೆ ಎಲ್ಲ ಚೆನ್ನಾಗಿ ಅರಳತ್ತೆ, ಚೆನ್ನಾಗಿ ನೆಂದು ಅರಳತ್ತೆ ಮತ್ತು ಗಟ್ಟಿ ಆಗುತ್ತೆ. ಆವಾಗ ಕೂಡ ತುಂಬ ಗಟ್ಟಿಯಾಗಿರುತ್ತೆ. ಆವಾಗ ಒಂದು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡಿಕೊಂಡು ಮತ್ತೆ ಸ್ವಲ್ಪ ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಬೇಕು. ಫ್ರೆಶ್ ಆಗಿರುವಂಥ ಗಟ್ಟಿ ಮೊಸರು ಹಾಕಿದಷ್ಟು ರವೆ ಇಡ್ಲಿ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಸಾಫ್ಟಾಗಿ ಕೂಡ ಬರುತ್ತೆ. ಇವತ್ತು ಇದಕ್ಕೆ ನಾನು ಕ್ಯಾರೆಟು ಏನೂ ಹಾಕಿಲ್ಲ. ಕ್ಯಾರೆಟು, ಸಬ್ಸಿಗೆ ಸೊಪ್ಪು ಮತ್ತು ಅವರೆಕಾಯಿ ಸೀಸನ್ನಲ್ಲಿ ಇದ್ಕದ ಬೇಳೆ ಅವರೆಕಾಯಿ ಏನು ಬೇಕಾದರೂ ಹಾಕ್ಕೊಬೋದು, ಅದು ಕೂಡ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ತುರಿ ಹಾಕಿರೋದ್ರಿಂದ ನಾನು ತೆಂಗಿನಕಾಯಿನ ಪೀಸಸ್ ಮಾಡಿ ಹಾಕಿಲ್ಲ ಇಲ್ಲಿ.
ಇದನ್ನು ಒಂದು 20 ಮಿನಿಟ್ಸ್ ಅಥವಾ ಒಂದು ಹಾಫ್ ಆ್ಯನ್ ಅವರು ಚೆನ್ನಾಗಿ ನೆನೆಯೋಕ್ಕೆ ಬಿಟ್ಬಿಡೋಣ ರವೆ ಇಡ್ಲಿ ಮಿಕ್ಸ್ಚರ್ನ. ಅಷ್ಟರಲ್ಲಿ ನಾವು rathasapthami ಹಬ್ಬಕ್ಕೆ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಬನ್ನಿ ತೋರಿಸ್ತೀನಿ. ಹಿಂದಿನ ದಿನವೇ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ನೀಟಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನೋಡಿ, ಇಲ್ಲಿ ಅದು ನಿಂಬೆಹಣ್ಣು ಪಾನಕ ಕೂಡ ಮಾಡಿದ್ದೀನಿ. ನಿಂಬೆಹಣ್ಣು ಪಾನಕ ಮತ್ತು ಹೆಸರುಬೇಳೆ ನಾವು ದೇವರೆಡೆ ಮಾಡಲೇಬೇಕು rathasapthami ಹಬ್ಬದ ದಿನ. ಮತ್ತು ಫೋಟೋಸ್ಗಳು ಬಂದು ನಾವು ಚಾರ್ಧಾಮ್ ಯಾತ್ರೆಗೆ ಹೋಗಿದ್ದಾಗ ತಂದಂಥ ಫೋಟೋ ಇದು. ಯಮುನೋತ್ರಿ, ಗಂಗೋತ್ರಿ, ಕೇದಾರ್ನಾಥ್ ಮತ್ತು ಬದ್ರಿನಾಥ್ದು ಫೋಟೋ ಇದು. ಮತ್ತು ಈಗ ನೀವು ನೋಡ್ತಾ ಇರೋದು ಭೂವರಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದಾಗ ಭೂವರಹ ಸ್ವಾಮಿ ದೇವ್ರದ್ದು ಫೋಟೋ ಇದು. ಇದು ಬನಶಂಕರಿ ದೇವಸ್ಥಾನದ್ದು ಫೋಟೋ ತಂದಿಟ್ಕೊಂಡಿರೋದು ಪೂಜೆಗೆ. ಮತ್ತು ಅದರ ಪಕ್ಕದಲ್ಲಿರೋದು ಶ್ರೀರಾಮನ ದೇವಸ್ಥಾನದ್ದು. ಅದೇ ಈಗ ಎಲ್ಲರ ಮನೆಗೂ ಬಂದು ಅಕ್ಷತೆ ಮತ್ತು ದೇವ್ರದ್ದು ಫೋಟೋ ಕೊಟ್ಟರಲ್ಲ, ಅದು ತುಪ್ಪದ್ದು ದೀಪ ಹಚ್ತಾ ಇದ್ದೀನಿ ನೋಡಿ. ಇದು ಮನೆಯಲ್ಲೇ ಮಾಡಿರೋವಂಥ ತುಪ್ಪ, ಬೆಣ್ಣೆನ ಕಾಯಿಸಿ, ಬೆಣ್ಣೆ ಕೂಡ ಮನೆಯಲ್ಲೇ ಮಾಡಿ ಮನೆಯಲ್ಲೇ ಕಾಯಿಸಿ ಮಾಡಿರುವಂಥ ತುಪ್ಪದಲ್ಲಿ ತುಪ್ಪದ ದೀಪ ಹಚ್ತಾ ಇರೋದು. ಪಾನಕ ರೆಡಿ ಮಾಡಿ ಆಲ್ರೆಡಿ ದೇವ್ರ ಹತ್ರ ಇಟ್ಟಿದ್ದೀನಿ. ಈಗ ಹೆಸರುಬೇಳೆ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಜಸ್ಟ್ ಹೆಸರುಬೇಳೆ ಅಷ್ಟೇ, ಹೆಸರುಬೇಳೆ ಮತ್ತು ಕ್ಯಾರೆಟ್ ತುರಿ, ತೆಂಗಿನಕಾಯಿ ಇಷ್ಟು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈ rathasapthami ಹಬ್ಬದ ದಿನ ನಾವು ಬೇರೆ ಏನು ಸ್ಪೆಷಲ್ ತಿಂಡಿ ಮಾಡೋಕ್ಕೆ ಟೈಮ್ ಇಲ್ಲದೇ ಇದ್ರೂ ಜಸ್ಟ್ ಒಂದು ಈ ಥರ ನಿಂಬೆಹಣ್ಣಿಂದು ಪಾನಕ ಮತ್ತು ಒಂದು ಹೆಸರುಬೇಳೆ ಮಾಡಿ ಅಟ್ಲೀಸ್ಟ್ ದೇವ್ರಿಗೆ ನೈವೇದ್ಯ ಮಾಡಬೇಕು, ತುಂಬಾ ಒಳ್ಳೇದವಾಗ. ನಿಮ್ಮ ಮನೇಲಿ ಎಲ್ಲರೂ rathasapthami ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಹೆಸರುಬೇಳೆ ಈಗ ರೆಡಿಯಾಗಿದೆ. ಇದನ್ನು ಕೂಡ ದೇವ್ರ ನೈವೇದ್ಯಕ್ಕೆ ಇಟ್ಬಿಡೋಣ. ಇವಾಗ ಪೂಜೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ದೀಪ ಹಚ್ಚಿ. ಇವತ್ತು rathasapthami ಹಬ್ಬ ಮುಖ್ಯವಾಗಿ ಸೂರ್ಯಂದೇ ಹಬ್ಬ ಇದು. ಹಾಗಾಗಿ ಸೂರ್ಯ ನಮಸ್ಕಾರನ ತಪ್ಪದೇ ಮಾಡಲೇಬೇಕು. ಸೂರ್ಯ ನಮಸ್ಕಾರ ಪ್ರತಿಯೊಬ್ಬರೂ. ಸಾಮಾನ್ಯವಾಗಿ ಯೋಗ ಕ್ಲಾಸಸ್ಸಲ್ಲೆಲ್ಲನೂ 108 ಸತಿ ಸೂರ್ಯ ನಮಸ್ಕಾರ ಮಾಡಿಸ್ತಾರೆ. ನಮ್ಗೆ ಅಷ್ಟೊಂದು ಮಾಡೋಕ್ಕೆ ಸಾಧ್ಯ ಆಗದೇ ಇದ್ದರೆ ಮನೆಯಲ್ಲೇ ಜಸ್ಟ್ ದೇವ್ರಿಗೆ ಸೂರ್ಯನಿಗೆ ಒಂದು ಹೂವು ಹಾಕಿ ಒಂದು ಸತಿ ನಮಸ್ಕಾರ ಮಾಡಿದ್ರು ಸಾಕು. ಸೂರ್ಯ ನಮಸ್ಕಾರ ಕಂಪಲ್ಸರಿ ಮಾಡಲೇಬೇಕು, ತುಂಬ ಒಳ್ಳೆಯದು. ಮತ್ತು rathasapthami ಹಬ್ಬದ ದಿನ ನಮ್ಮನೆಯಲ್ಲಿ ತುಂಬ ಹಿಂದೆ ಅಂದರೆ ನಮ್ಮ ತಾಯಿ ನಮ್ಮ ಅಜ್ಜಿ ಕಾಲದಿಂದನೂ ನಡ್ಕೊಂಬಂದಿರೋದು ಏನಂದರೆ, rathasapthami ಹಬ್ಬದ ದಿನ ಯಾವುದಾದ್ರೂ ಒಂದು ಹೊಸ ಬಟ್ಟೆ ಏನು ತೊಗೊಂಡಿದ್ರು, ಸೀರೆ ಇರ್ಬೋದು, ಬ್ಲೌಸ್ ಪೀಸ್ ಇರ್ಬೋದು ಅಥವಾ ಡ್ರೆಸ್ ಇರ್ಬೋದು, ಹೊಸ ಬಟ್ಟೆನ ಅಂದರೆ ಇನ್ನೂ ನಾವು ಯೂಸ್ ಮಾಡದೇ ಇರೋದು ಹೊಸ ಬಟ್ಟೆನ ದೇವ್ರ ಮುಂದೆ ಇಟ್ಟು ಅದನ್ನು ಕೂಡ ಅರ್ಶಿನ ಕುಂಕುಮ ಹಾಕಿ ಹೂವು ಇಟ್ಟು ಪೂಜೆ ಮಾಡಬೇಕು. ಹೀಗೆ ಮಾಡೋದ್ರಿಂದ ನಮಗೆ ವರ್ಷ ಪೂರ್ತಿ ಇನ್ನೂ ವೃದ್ಧಿ ಆಗುತ್ತೆ, ಇನ್ನೂ ಡಬ್ಬಲ್ ಆಗುತ್ತೆ, ಇನ್ನೂ ತುಂಬ ವಸ್ತ್ರಗಳು ನಮಗೆ ಸೇರುತ್ತೆ ಅನ್ನೋ ಒಂದು ನಂಬಿಕೆ. ಸೊ ಹಾಗಾಗಿ ಇಲ್ಲಿ 2 ಸೀರೆ ಮತ್ತು ಒಂದು ಬ್ಲೌಸ್ ಪೀಸ್ನ ಇಟ್ಟಿದ್ದೀನಿ. ಮೊನ್ನೆ ಸ್ವದೇಶಿ ಮೇಳದಲ್ಲಿ ತೊಗೊಂಡಿದ್ದಿದ್ದು ಸೀರೆ, ಇದನ್ನು ಇಟ್ಟು ಕೂಡ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆಯೇ ದೇವ್ರ ನೈವೇದ್ಯಕ್ಕೆ ಅಂತ ಒಂದು ಸ್ವಲ್ಪ ಸ್ವಲ್ಪ ಕೇಸರಿ ಬಾತ್ ಕೂಡ ಮಾಡಿದ್ದೆ, ಅದನ್ನು ಕೂಡ ಇಟ್ಟಿದ್ದೀನಿ ಇಲ್ಲಿ ದೇವ್ರ ನೈವೇದ್ಯಕ್ಕೆ. ಈ ಥರ ಇತ್ತು ನಮ್ಮ ಮನೆಯಲ್ಲಿ ಪೂಜೆ, rathasapthami ಹಬ್ಬದ ದೇವ್ರ ಪೂಜೆ ಈ ಥರ ಇತ್ತು.
ಪೂಜೆ ಎಲ್ಲ ಮುಗಿಯೋಷ್ಟೊತ್ತಿಗೆ 10:30 ಆಗಿತ್ತು ಬೆಳಗ್ಗೆ. ಫಸ್ಟೇನೆ ಬೇಯಕ್ಕೆ ಇಟ್ಬಿಟ್ಟು ಲೋ ಫ್ಲೇಮ್ನಲ್ಲಿ ಆಮೇಲೆ ಪೂಜೆ ಮಾಡೋಕ್ಕೆ ಹೋಗಿದ್ದು. ನೋಡಿ, ಬಿಸಿ ಬಿಸಿ ರವೆ ಇಡ್ಲಿ ರೆಡಿಯಾಗಿದೆ. ಇದು ತಟ್ಟೆ ತೆಗೆದ ತಕ್ಷಣ ಒಂದೆರಡು ನಿಮಿಷ ಬಿಟ್ಟು ತೆಗೆದ್ರೆ ಈಸಿಯಾಗಿ ಬರುತ್ತೆ. ಬಿಸಿ ಬಿಸಿ ರವೆ ಇಡ್ಲಿ ತುಂಬ ಸಾಫ್ಟಾಗಿ ಮೃದುವಾಗಿ ಬಂದಿತ್ತು. ಮೇಲ್ಗಡೆ ಬಿಸಿ ರವೆ ಇಡ್ಲಿಗೆ ತುಪ್ಪ ಹಾಕ್ಕೊಂಡು ಕಾಯಿ ಚಟ್ನಿ ಜೊತೆ ತಿನ್ನೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ದೇವ್ರ ನೈವೇದ್ಯಕ್ಕೆ ಅಂತ ಬೆಳಗ್ಗೆ ತಿಂಡಿಗೆ ಸ್ವಲ್ಪ ಸ್ವಲ್ಪ ಕೇಸರಿ ಭಾತ್ ಮಾಡಿದ್ದೆ, ಅದನ್ನು ಕೂಡ ಸರ್ವ್ ಮಾಡ್ಕೊತಾ ಇದ್ದೀನಿ. ತಿಂಡಿ ಆದಮೇಲೆ ಆಮೇಲೆ 12 ಗಂಟೆ ಮೇಲೆ ನಾವು ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಇವತ್ತು ಅಷ್ಟೇ ಹಬ್ಬ ಇರೋದ್ರಿಂದ ಮಧ್ಯಾಹ್ನ ಊಟಕ್ಕೆ ಜಾಮೂನು ಮತ್ತು ಪುಳಿಯೋಗರೆ ಮಾಡಿದ್ದೆ. ಪುಳಿಯೋಗರೆ ಕೂಡ ನಾವು ಮನೆಯಲ್ಲೇ ಪುಳಿಯೋಗರೆ ಖಾರ ಮಾಡೋದು, ಹೊರಗಡೆಯಿಂದ ಏನು ತರಿಸೋದಿಲ್ಲ. ಅದರದ್ದು ಕೂಡ ಡೀಟೇಲ್ಡ್ ವೀಡಿಯೋ ನನ್ನ ಚಾನಲಲ್ಲಿ ಹಾಕಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.